ರೈತ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಫೈನಾನ್ಸ್ ದಂಧೆಕೋರರಿಗೆ, ಫೈನಾನ್ಸ್ ದಂಧೆಕೋರರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ,
ರೈತ ವಿರೋಧಿ ಸರ್ಕಾರಕ್ಕೆ,
ದಂಧೆಕೋರರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ ಜೈ! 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 ಕರ್ನಾಟಕ ರಾಜ್ಯ ರೈತ ಸಂಘ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಸ್ವಾಮಿಯವರಿಗೆ, ಸ್ವಾಮಿಯವರಿಗೆ. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಭಾರತ್ ಮಾತಾಕ್ಕೆ.
ಬಂಧುಗಳೇ, ಇವತ್ತು ಹುಳಿಯಾರು ನಾಡ ಕಚೇರಿ ಆವರಣದ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಸರ್ಕಾರಕ್ಕೆ ಈ ವಿಚಾರವಾಗಿ ಮನವಿ ಕೊಟ್ಟಾಯಿತು. ಈಗ ಖಡಕ್ ಎಚ್ಚರಿಕೆಯನ್ನು ಸರ್ಕಾರಗಳಿಗೆ ಕೊಡ್ತಾ ಇದ್ದೀವಿ. ವಿಚಾರ, ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ಫೈನಾನ್ಸ್ ಹಾವಳಿಯಲ್ಲಿ ನೊಂದ ಮುಗ್ಧ ಜನಗಳಿಗೆ ಜೀವ ಹಿಂಡುತ್ತಿದ್ದಂತಹ ಫೈನಾನ್ಸ್ ದಂಧೆಕೋರರ ವಿರುದ್ಧವಾಗಿ ಸರ್ಕಾರ ಒಂದು ಕಾನೂನನ್ನು ಹೊರಡಿಸ್ತು ಸುಗ್ರೀವಾಜ್ಞೆ ಮುಖಾಂತರ. ಏನಂತ, ಈಗೇನು ಫೈನಾನ್ಸ್ದಾರ್ ಏನಿದಿರೋ ಅದರಲ್ಲಿ ಪರವಾನಿ ಇಲ್ಲದಂಥವರು ಅನಿವಾರ್ಯ ಆದರೆ ಕಟ್ಟ ಅವಶ್ಯಕತೆ ಇಲ್ಲ ಅಂತ ಹೇಳಿತ್ತು.
ನೆಕ್ಸ್ಟ್, ಪರವಾನಿ ಆಗಿರ್ತಕ್ಕಂಥವ್ರು ಅವ್ರಿಗೆ ಒಳ್ಳೆ ತರದಲ್ಲಿ ಹೇಳಿ ಸಾಲ ವಸೂಲಿ ಮಾಡಬೇಕು. ಅದು ಬಿಟ್ಟು ಹಳ್ಳಿಗಳಿಗಾಗಿ ದಂಧೆ ಮಾಡಿದ್ದೆ ಆದ್ರೆ ಆ ಫೈನಾನ್ಸ್ ದಂಧೆಕೋರರಿಗೆ 10 ವರ್ಷದ ತನಕ ಜೈಲು, 5 ಲಕ್ಷ ರೂಪಾಯಿ ದಂಡವನ್ನು ವಸೂಲಿ ಮಾಡಬೇಕಾಗುತ್ತೆ ಅಂತ ಹೇಳಿ ಕರ್ನಾಟಕ ಸರ್ಕಾರ ಕಾನೂನನ್ನು ಮಾಡಿತ್ತು. ಬಿಟ್ರೆ ಆ ಕಾನೂನು ಜರುಗಿಲ್ಲ. ಕಾರಣ, ಸರ್ಕಾರದ ಬಗ್ಗೆ ಜನಗಳಿಗೆ ನಂಬಿಕೆ ಇಲ್ಲ ಅಂತ ಇವತ್ತು ಕಾನೂನು ಹೊರಡಿಸಿದೆ. ಇಡೀ ರಾಜ್ಯಾದ್ಯಂತ ಪೊಲೀಸ್ ಇಲಾಖೆ ಏನಿದೆ, ಆ ಪೊಲೀಸ್ ಇಲಾಖೆಯವರು ಪ್ರತಿ ಹಳ್ಳಿಗಳು ಸಹ ಹೋಗಿ ಬೀಟ್ ಪೊಲೀಸ್ ತರ ಹಳ್ಳಿಗಳಲ್ಲಿ ಜನಗಳಿಗೆ ವಿಚಾರ ಮುಟ್ಟಿಸಬೇಕಾಗಿತ್ತು. ನಿಮ್ಮ ಪರವಾಗಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಯಾವುದೇ ಕಾರಣಕ್ಕೂ ನೀವು ಫೈನಾನ್ಸ್ಗಳಿಗೆ ನೀವು ಹೆದರಬೇಡ್ರಿ. ಕಟ್ಟ ಶಕ್ತಿ ಇದೆಯೋ ಕಟ್ರಿ, ಇಲ್ವಾ ನೀವು ಪ್ರಾಣ ಹತ್ಯೆ ಮಾಡ್ಕೋಬಾರ್ದು. ಜೀವ ಇಟ್ಕೊಂಡು ಸಾಧನೆ ಮಾಡ್ರಿ, ಜೀವ ಕಳ್ಕೋಬೇಡ್ರಿ. ಮನೆಗೆ ಬೀಗ ಹಾಕೊಂಡು ಮಕ್ಕಳ ವಿದ್ಯಾಭ್ಯಾಸ ಕಳೆದು ಹಬ್ಬ ಹರಿದಿನಗಳು ಬಿಟ್ಟು ಹಿರಿಯ ಗುರಿಯರನ್ನು ಬಿಟ್ಟು ನೀವು ಅಜ್ಞಾತವಾಸಕ್ಕೆ ಸಿದ್ಧರಾಗಬೇಡ್ರಿ ಅನ್ನತಕ್ಕಂಥ ಮಾತನ್ನ ಪೊಲೀಸ್ ಇಲಾಖೆ ಬೀಟ್ ಪೊಲೀಸ್ ಮುಖಾಂತರ ಪ್ರತಿ ಹಳ್ಳಿಗಳಿಗೆ ತಿಳಿಸಬೇಕಾಗಿತ್ತು. ಮತ್ತೆ ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿಗಳಿಂದ ಹ್ಯಾಂಡ್ ಬಿಲ್ಸ್ ಮಾಡಿಸೋದಾಗ್ಲಿ ಅಥವಾ ವೆಹಿಕಲ್ ನಿಂದ ಅಲೋನ್ಸ್ ಮಾಡೋದಾಗ್ಲಿ ಅಥವಾ ಹಳ್ಳಿಯ ಸೊಬಗಿನ ನಾಟಕಗಳ ಪ್ರದರ್ಶನ ಮಾಡಿಸೋದಾಗ್ಲಿ, ಹಿಂದೆ ಸಾಕ್ಷರತಾ ಆಂದೋಲನದಲ್ಲಿ ಇಡೀ ದೇಶದ ದೊಡ್ಡ ಆಂದೋಲನವನ್ನು ಮಾಡಿತ್ತು, ಎಲ್ಲರೂ ಅಕ್ಷರಸ್ಥರಾಗ್ರಿ ಅಂತ. ಆ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ಇಡೀ ರಾಜ್ಯದ ಜನತೆಯನ್ನ ನೀವು ಸರ್ಕಾರನೇ ತಮ್ಮ ಕೈಯಾರೆ ಕುತ್ತಿಗೆ ಇಳಿಸಿಗಿ ಸಾಯಿಸ್ದಂಗ ಆಗ್ತೈತೆ. ಈಗಿರ್ತಕ್ಕಂಥ ಸರ್ಕಾರ ಈ ರೀತಿ ಖಡಕ್ ಆದೇಶಗಳನ್ನು ಮಾಡಿ ನೊಂದಂತಹ ಮುಗ್ಧ ಜೀವಿಗಳನ್ನ ಉಳಿಸೋ ನಿಟ್ಟಿನಲ್ಲಿ ನೀವು ಆದೇಶ ಮಾಡದೆ ಹೋದ್ರೆ ನೀವೇ ನಿಮ್ಮ ಕೈಯಾರೆ ರೈತರ ಕೊಳ್ಳನ್ನು ಈಚೆಗೆ ನೀವೇ ಸಾಯಿಸ್ದಂಗ ಆಗ್ತಿದ್ದೆ. ಇಷ್ಟಕ್ಕೆಲ್ಲ ಸರ್ಕಾರನೇ ಕಾರಣ, ರೈತರು ದಿವಾಳಿ ಆಗ್ಲಿಕ್ಕೆ ಸರ್ಕಾರವೇ ಕಾರಣ ಅನ್ನತಕ್ಕಂಥ ಮಾತನ್ನ ಎರಡೂ ಸರ್ಕಾರಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಇವತ್ತು ರಾಜ್ಯ ಮತ್ತು ದೇಶಾದ್ಯಂತ ಅತಿ ಹೆಚ್ಚಿನ ದೊಡ್ಡ ಪ್ರಮಾಣದಲ್ಲಿ ರೈತರು ಆತ್ಮಹತ್ಯೆಯಲ್ಲಿ ತೊಡಗಿದ್ರು ಸಹ ಲಜ್ಜೆಗೆಟ್ಟ ರಾಜಕಾರಣಿಗಳು ನೀವು, ಮಾನವಿಲ್ಲದವರು ನೀವು, ನಿಮ್ಮ ನಿಮ್ಮ ಸಂಬಳಗಳನ್ನ ಹೆಚ್ಚಿಸಿ ಹೇಳ್ತಾ ಇದ್ದೀರಾ. ನೀವು ಇಲಿ ಹೆಗ್ಗಡುಗಳಾಗಿದ್ದೀರಾ. ನೀವು ನಿಮ್ಮ ಖಜಾನಿ, ನಾವು ತೆರಿಗೆ ರೂಪದಲ್ಲಿ ಖಜಾನೆ ತುಂಬ್ತಿರೋರು ನಾವು. ಈ ದೇಶ ನಮ್ದು, ಖಜಾನಿ ನಮ್ದು, ನಾವು ತುಂಬ್ತಿರೋರು. ನೀವು ಇಲಿ ಹೆಗ್ಗಡುಗಳ ತರ ಖಜಾನಿ ದೋಚ್ತಾ ಇರೋರು ನೀವು ಭ್ರಷ್ಟರು. ಇಲ್ಲ ಅಂದ್ರೂ ಸಕ್ಕರೆ ಹೆಚ್ಚೆತ್ಕೊಂಡು ಇಡೀ ರಾಜ್ಯಾದ್ಯಂತ ಖಡಕ್ಕಾಗಿ ಪೊಲೀಸ್ ಇಲಾಖೆ ಮತ್ತು ಗ್ರಾಮ ಪಂಚಾಯತಿಗೆ ಆದೇಶ ನೀಡ್ರಿ. ಇವತ್ತು ರೈತ ಸಂಘದಿಂದ ಈ ಕ್ಷಣದಲ್ಲಿ ಆದೇಶವನ್ನು ಹೊರಡಿಸ್ತಾ ಇದ್ದೀವಿ. ಇಡೀ ರಾಜ್ಯದ ಯಾವುದೇ ಹಳ್ಳಿಗಳಲ್ಲೂ ಸಹ ಫೈನಾನ್ಸ್ ಇರ್ಬೋದು, ಬ್ಯಾಂಕ್ನರ್ ಇರ್ಬೋದು, ಯಾವುದೇ ರೈತರಿಗೆ ತೊಂದರೆ ಕೊಟ್ರೆ ಮತ್ತೆ ಅವರ ಜಮೀನು, ಒಡವೆ, ವಸ್ತು, ಸೀರೆ, ಪಂಚೆ, ಹೊಲಿಗೆ ಯಂತ್ರ, ಯಾವುದೇ ಪದಾರ್ಥಗಳನ್ನ ಅಕ್ರಮಿಷಣಕ್ಕೆ ನೋಡಿದ್ರೆ ಅವ್ರನ್ನ ಕಬ್ಬು ಕಟ್ರಿ ಅಂತ ಭ್ರಷ್ಟರನ್ನ ಕೇರ್ ಮಾಡದೆ ಕಂಬ ಕಟ್ರಿ ಅಂತ ಹೇಳ್ತಾ ಅಂತ ಒಂದು ಆದೇಶವನ್ನ ಇವತ್ತು ರೈತ ಸಂಘ ಹೊರಡಿಸ್ತಿದೆ. ಇವತ್ತು ಪೊಲೀಸ್ ಎಲ್ಲೇ ಆಗಲಿ ಅಂತ ಸಂದರ್ಭದಲ್ಲಿ ನ್ಯಾಯಯುತವಾಗಿ ನಡಿಬೇಕಾಗುತ್ತೆ. ನಮ್ಮ ಪ್ರಕಾರ ನ್ಯಾಯ ಇರೋದು ಹಳ್ಳಿ ಜನಗಳಲ್ಲಿ. ಅವ್ರು ಸಾಲ ಕೊಟ್ಟಿರ್ತಾರ, ಇವ್ರು ತೀರಿಸ್ತಾರೆ, ಶಕ್ತಿ ಇಲ್ಲ ಕಾಲಾವಕಾಶ ಕೇಳಿರ್ತಾರೆ. ಹಾಗಾಗಿ ರೈತರ ಒಡವೆ, ವಸ್ತು, ಪಾತ್ರೆ, ಪಡಗ, ಹಸು, ದನ, ಕರ ಯಾವಾಗ ಮುಟ್ಟದ ರೀತಿಯಲ್ಲಿ ಕಾಪಾಡ್ತಕ್ಕಂಥದ್ದು ಪೊಲೀಸ್ ಕರ್ತವ್ಯ ಆಗಿರುತ್ತೆ. ಅಂತ ಸಂದರ್ಭನೂ ಸಹ ಮೀರಿ ಫೈನಾನ್ಸ್ ಅಥವಾ ಬ್ಯಾಂಕ್ ತಂದೆಕೋರೇನಾದ ಪ್ರಯತ್ನ ಪಟ್ರೆ ಅದು ತಹಸೀಲ್ದಾರ ಇರ್ಬೋದು, DC ಆಗಿರ್ಬೋದು, ಮ್ಯಾಜಿಸ್ಟ್ರೇಟ್ ಇರ್ಬೋದು, ಯಾವ ಪೊಲೀಸ್ ಅಧಿಕಾರಿ ಇರಬಹುದು, ಅಂತ ದಂಧೆಕೋರಿ ಸಪೋರ್ಟ್ ಕೊಟ್ರೆ ಅವರು ಸೇರಿಸಿ ಕಂಬ ಕಟ್ಟಿ ಅನ್ನತಕ್ಕಂಥ ಮಾತನ್ನ ಇವತ್ತು ರೈತ ಸಂಘ ಇಡೀ ರಾಜ್ಯದ ಜನತೆಗೆ ಹೆಚ್ಚಿನ ರೀತಿಯಲ್ಲಿ ನಾವಿವತ್ತು ಅವಕಾಶವನ್ನು ಕೊಡ್ತಿದ್ವಿ. ಬೋಲೋ ಭಾರತ್ ಮಾತಾ ಕಿ.
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ.
ರೈತ ಹೋರಾಟಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಭ್ರಷ್ಟ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರನ್ನು ಜೀವ ಹಿಂಡುತ್ತಿರುವ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರ ಪ್ರಾಣ ಹಿಂಡುತ್ತಿರುವ ಫೈನಾನ್ಸ್ ಅಧಿಕಾರಿಗಳಿಗೆ, ದಂಧೆಕೋರ ಫೈನಾನ್ಸ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘ ಕಿ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬಲೋ ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ರೈತ ಕುಟುಂಬಗಳಿಗೆ, ರೈತ ಹೋರಾಟಕ್ಕೆ, ಬಲೋ ಭಾರತ್ ಮಾತಾ ಕಿ.
ರೈತರ ಸಂಘದ ಏನು ಮನವಿ ಹೋರಾಟ ಮಾಡ್ಕೊಂಡು ಏನು ಮನವಿ ಕೊಟ್ಟಿದ್ದಾರೆ, ಮನವಿ ಸ್ವೀಕರಿಸಿದ್ವಿ. ಇದೇನು ಅವರು ಕೋರಿಕೆ ಇದೆಯೋ ಅದನ್ನ ಸರ್ಕಾರದ.